ಏನಾಗಿದ್ ಕಾಲು?
ಆಕ್ಸಿಡೆಂಟ್ ಆಗುತ್ತೆ.
ಹಾ ಸರಿ. ಎಲೆಕ್ಷನ್ ಹೆಂಗಿದೆ ಊರಲ್ಲಿ?
ಬಹಳ ಜನ ಸೇರಿದ್ದಾರೆ ಸ್ವಾಮಿ.
ಎಲ್ಲೆಲ್ಲಿಂದ ಬಂದ್ರಿ ಈಗ?
ಎಲ್ಲ ಮಂಗಳೂರಿಂದ, ಉಡುಪಿಯಿಂದ, ಕೋಟೆಕಾರ, ಕುಂದಾಪುರದಿಂದ ಎಲ್ಲ ಬಂದ್ರು ಬಂದ್ರು ಹ್ಞೂ ಕೊಡ್ತಾರೆ ಸ್ವಾಮಿ.
ಹಾ ಬಂದ್ರ? ಅವ್ರಿಗೆ ಬಸ್ ಚಾರ್ಜ್ ಎಲ್ಲ ಕೊಡ್ತಾರಾ? ಎಷ್ಟಂತೆ ಬಸ್ ಚಾರ್ಜ್ ಎಲ್ಲ?
ಬಸ್ ಚಾರ್ಜ್ ಎಲ್ಲ ಬಿಟ್ಟು ಬಸ್ ಚಾರ್ಜ್ ಕೊಟ್ಟಿಲ್ಲ ಸ್ವಾಮಿ.
ಹಾ
ಮನೆಗೆ ಐನೂರು ರೂಪಾಯಿ ಒಂದು ಕೆ ಜಿ ಕೋಳಿ ಮಾಂಸ ಕೊಟ್ಟು ಬಂದ್ರ ದೇವರಾಜಗೌಡರು.
ಹಾ
ಕೃಷ್ಣಗೌಡರು ಒಂದು ಐನೂರು ರೂಪಾಯಿ ಒಂದೊಂದು ಕೆ ಜಿ ಮಾಂಸ ಕುಡಿ ಕುಡಿಯೋರಿಗೆಲ್ಲ ಎಂಡ ಕೊಟ್ಟು ನಾನು.
ಒಂದ್ ಓಟಿಗೆ ಐನೂರು ರೂಪಾಯಿನಾ?
ಹ್ಞೂ, ಒಂದು ಓಟ್ ಐನೂರು,
ಒಂದ್ ಮನೆಗೆ ನಾಲ್ಕು ಜನ ಇದ್ರೆ ನಾಲ್ಕು ಓಟ?
ನಾಲ್ಕು ಕೋಟಿ
ಈ ದುಡ್ಡು ಕೊಟ್ರ ಕೊಡ್ತಾರ? ಏನು ಕೊಡ್ತಿಲ್ಲ.
ಕೊಡ್ತಾರೆ ಕೊಡ್ತಾರೆ.
ಯಾವಾಗ ಕೊಡೋದು
ನಾ ಓಟ್ ದಿವಸ ಕೊಡ್ತಾರೆ.
ಓಟ್? ಯಾವತ್ತು ನಿಮ್ಮೂರಲ್ಲಿ?
ಸೋಮವಾರ ಅಂತ ಸ್ವಾಮಿ, ಬ ಬರ ಸೋಮವಾರ.
ಸೋಮವಾರ ಅಂತ? ಹಾ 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 ಹಾ. ಈಗ ಎಷ್ಟು ಜನ ನಿಂತ್ಕೊಂಡಿಯಾರ ನಿಮ್ಮಲ್ಲಿ?
ಎಲ್ಲ ಒಂದು ಎಪ್ಪತ್ತೈದು ಎಂಬತ್ತು ಓಟ್ ಇದೆ.
ಅಲ್ಲಿ ನಿಮ್ದಿದೆ. ಎಲೆಕ್ಷನ್ ನಿಂತ್ಕೊಂಡಾರ ಎಷ್ಟು ಜನ?
ಎಲೆಕ್ಷನ್ ಇಟ್ಕೊಂಡವ್ರು ಕೃಷ್ಣೇಗೌಡರು ಒಬ್ಬರು,
ಹಾ
ದೇವರಾಜ್ ಗೌಡರು ಇಬ್ಬರೇ ಸರ್.
ಹಾ. ಯಾವ್ಯಾವ ಪಾರ್ಟಿ?
ಯಾವ ಪಾರ್ಟಿ ಅನ್ಸಮ್ ನಾನು ನಾನು ಯಾರಿಗಾದ್ರೂ ನಮ್ಮ ಕ್ಯಾಂಪಲ್ಲಿ ಇದ್ದಾರಲ್ಲ,
ನೀವ್ ಯಾರಿಗೆ ಓಟ್ ಕೊಡ್ತೀರಿ? ಅಲ್ಲಲ್ಲ, ಹೌದು. ಈಗ ಎರಡೂ ಜನ ದುಡ್ಡು ಕೊಟ್ಟಿದ್ದಾರೆ, ಓಟ್ ಯಾರಿಗೆ ಕೊಡ್ತೀರಿ?
ಯಾರಿಗೆ ಕೊಡಿದ್ದೆ ಅವ್ರಿಗೆ ಅರ್ಧ ಇವ್ರಿಗೆ ಅರ್ಧ ಕೊಡೋಣ ಅಂತ ಮಾತಾಡ್ತಾರೆ.
ಎಲ್ಲರೂ ಸೇರಿ ಮಾತಾಡಿದಾರ?
ಹ್ಞೂ, ಅಲ್ಲ ಸೇರಿ
ಈಗ ಹೆಂಗೆ ನೀವು ಅರ್ಧ ಮಾಡೋದು ಹೆಂಗೆ? ನಿಮ್ಮ ಓಟನ್ನ ಅರ್ಧ ಮಾಡಕ್ ಬರಲ್ಲ.
ಅರ್ಧ ಮಾಡಕ್ ಬರಂಗಿಲ್ಲ. ಒಂದು ಒಂದು ಎಪ್ಪತ್ತು ಜನ ಇದ್ರೆ ಅಲ್ಲಿ ಒಂದು ಕೆಲವೊಂದು ಇಪ್ಪತ್ತು ಜನ ಮೂವತ್ತು ಜನ, ಇಲ್ಲಿ ಒಂದು ಮೂವತ್ತು ಜನ ಹಾಕೋಣ.
ಹಾ ಹಾ ಈ ಟೈಪು ಎರಡೇ ಜನ ನಿಂತ್ಕೊಂಡಿದ್ದಲ್ಲಿ.
ಹ್ಞೂ ಸರ್, ಹ್ಞೂ ಎರಡು ಜನ.
ಎಮ್ ಎಲ್ ಎ ಎಲೆಕ್ಷನ್ಗೆಲ್ಲ ಎಷ್ಟು ಕೊಟ್ಟಿದ್ರು?
ಎಮ್ ಎಲ್ ಎ ಎಲೆಕ್ಷನ್ಗೆಲ್ಲ ಇನ್ನೂರು ಇನ್ನೂರು ಕೊಟ್ಟಿದ್ರು ಸರ್ ಒಟ್ಟಿಗೆ.
ಹಾ ಹಾ. ಕುಡಿಯಕ್ಕೆ
ಕುಡಿಯೋಕೆ ಕೊಟ್ಟಿದ್ರು.
ಕೋಳಿ ಎಲ್ಲ ಕೊಟ್ಟಿದ್ರ?
ಹ್ಞೂ ಕೊಟ್ಟಿದ್ರು.
ಈ ಎಲೆಕ್ಷನ್ ನಲ್ಲಿ ಪ್ರತಿ ಎಲೆಕ್ಷನ್ ನಲ್ಲಿ ನಿಮ್ಗೆ ಕೋಳಿ ಎಂಡ ಎಲ್ಲ ಬರುತ್ತಾ?
ಹ್ಞೂ ಬರ್ತಾರೆ ಸರ್. ಅಕ್ಕಿ ಗಿಕ್ಕೆಲ್ಲ ಕೊಡ್ತಾರೆ, ಅಕ್ಕಿ ಕೊಡ್ತಾರೆ.
ಹಾ ಹಾ.
ಹ್ಞೂ ಅಕ್ಕಿ ಕೊಡ್ತಾರೆ.